ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ರೋಧಶೀಲತೆಗೆ ಸಂಬಂಧಪಟ್ಟಂತಹ ಕೆಲವೊಂದು ಲೆಕ್ಕಗಳನ್ನು ಬಿಡಿಸೋಣ. ಯಾಕಂದ್ರೆ ಮಾದರಿ ಪ್ರಶ್ನೆ ಪತ್ರಿಕೆ 2ರೊಳಗ ರೋಧಶೀಲತೆಗೆ ಸಂಬಂಧಪಟ್ಟಂತಹ ಒಂದು ಲೆಕ್ಕಗಳನ್ನ ಕೇಳಿದಾನೆ. ಜೊತೆಗೆ ವಿದ್ಯುತ್ ಶಕ್ತಿ ಪಾಠಕ್ಕೆ ಸಂಬಂಧಪಟ್ಟಂಗ ಎರಡೂ ನಾವು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನೋಡಿದಾಗ 8 ಅಂಕಗಳನ್ನ ನಿಗದಿ ಮಾಡ್ಯಾರ ಇದಕ್ಕೆ. ಹೀಗಾಗಿ ಆ 8 ಅಂಕ ಅಂತಂದ್ರೆ ಅದರಲ್ಲಿ ಒಂದು ಲೆಕ್ಕ ಕಡ್ಡಾಯವಾಗಿ ಬೀಳುವಂತಹ ಸಾಧ್ಯತೆ ಐತಿ. ಹೀಗಾಗಿ ರೋಧಶೀಲತೆಯ ಲೆಕ್ಕಗಳು ನೋಡ್ಲಿಕ್ಕೆ ಜಟಿಲ ಅನ್ಸಿದ್ರು ಕೂಡ ಅತ್ಯಂತ ಸರಳ ಅದಾವ. ಹೀಗಾಗಿ ಯಾವ ರೀತಿ ಲೆಕ್ಕಗಳನ್ನು ನಾವು ಮಾಡಬಹುದು ಅನ್ನೋದನ್ನ ಇವತ್ತಿನ ಚರ್ಚೆ ಮಾಡ್ತೀನಿ. ಅದಕ್ಕೂ ಮುಂಚೆ ಒಂದು ವಾಟ್ಸಪ್ ಗ್ರೂಪ್ ಅನ್ನು ನಾನು ಕ್ರಿಯೇಟ್ ಮಾಡಿದ್ದೀನಿ. ಅದರ ಲಿಂಕ್ ಅನ್ನ ಒಂದು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಹಾಕಿದ್ದೀನಿ ನಾನು. ನಮ್ಮ ಪ್ರೌಢಶಾಲಾ ಮಕ್ಕಳಿಗೆ, ಕನ್ನಡ ಮೀಡಿಯಂ ಪಾಸ್ ಆಗಿ PU science ಮಾಡುವಂತ ವಿದ್ಯಾರ್ಥಿಗಳಿಗೆ, ಜೊತೆಗೆ ಆರ್ಟ್ಸ್ ಬ್ಯಾಕ್ಗ್ರೌಂಡ್ ನಿಂದ ಯಾರು ಕಾಂಪಿಟೇಟಿವ್ ಎಕ್ಸಾಮ್ಗಳನ್ನ ತಯಾರಿ ನಡೆಸಿರಿ ಅವರಿಗೆ ಕೆಲವೊಂದು ಉಪಯುಕ್ತ ಒಂದು ಮಾಹಿತಿಯನ್ನು ನಾನು ಅದರಲ್ಲಿ ಶೇರ್ ಮಾಡ್ತೀನಿ. ಹೀಗಾಗಿ ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡುವ ಮೂಲಕ ಆ ಒಂದು ಗ್ರೂಪ್ಗೆ ಜಾಯಿನ್ ಆಗಿ ಅದರ ಲಾಭವನ್ನ ಪಡ್ಕೊಳ್ರಿ ಅಂತ ಹೇಳ್ತಾ ನೇರವಾಗಿ ಲೆಕ್ಕಕ್ಕೆ ಬರೋಣ. ಇಲ್ಲಿ ಒಂದು ಲೆಕ್ಕವನ್ನ ಕೊಟ್ಟಿದ್ದಾರೆ. ಉದ್ದ ಎಲ್ ಮತ್ತು ಅಡ್ಡ ಕೊಯ್ತ ಎ ಇರುವ ವಸ್ತುವಿನ ರೋಧ 4 ಓಮ್ ಆಗಿದೆ. ಇದರ ಉದ್ದವನ್ನ 2L ನಷ್ಟು ಹೆಚ್ಚಿಸಿ ಅಡ್ಡ ಕೊಯ್ತವನ್ನ ಅರ್ಧ ಮಾಡಿದಾಗ ಉಂಟಾಗುವಂತಹ ರೋಧ ಎಷ್ಟು ಅಂತೇಳಿ ಕೇಳಿದ್ದಾರೆ. ಸೊ ನಾವಿಲ್ಲಿ ನಮಗ್ ಗೊತ್ತಿರುವಂತಹ ಸಂಗತಿಯನ್ನ ನಾನು ಒಂದು ಡಯಾಗ್ರಾಮ್ ತೆಗೆದರ ಮುಖಾಂತರ ಇಲ್ಲಿ ಬರ್ತೀನಿ. ಸೊ ಒಂದನೇ ಸಂದರ್ಭದಲ್ಲಿ ಉದ್ದ ಎಲ್, ಅಡ್ಡ ಕೊಯ್ತ ಎ ಆಗೈತಿ. ಎರಡನೇ ಸಂದರ್ಭದಾಗ ಉದ್ದ 2L ಮತ್ತು ಅದರ ಅಡ್ಡ ಕೊಯ್ತ ಅರ್ಧ ಅಂತಂದಾಗ A/2 ಅಂತ ನಾ ಇಲ್ಲಿ ಬರ್ಕೊಂಡಿನಿ. ಸೊ ಎರಡಕ್ಕೂ ಸಂಬಂಧಪಟ್ಟಂಗ ನಾವು ಸೂತ್ರವನ್ನ ಬರೆಯೋನು. ಇಲ್ಲಿ ಸೂತ್ರವನ್ನ ಬರೆದ್ರಿ ಅಂತಂದ್ರೆ ಅರ್ಧ ಲೆಕ್ಕ ನೀವು ಮಾಡಿದಂಗನ. ಸೊ ಮೊದಲನೇ ಸಂದರ್ಭದಾಗ ಏನಾಗತ್ತೆ ನೋಡ್ರಿ, R is equal to rho L by A ಆಕತಿ. ಉದ್ದ ಎಲ್ ಐತಿ, ಅಡ್ಡ ಕೊಯ್ತ ಎ ಐತಿ. So R is equal to rho L by A ಆಯ್ತು. ಎರಡನೇ ಸಂದರ್ಭದಾಗ ಇದಕ್ಕೆ ನಾನು R1 ಅಂತ ಕರಿತೀನಿ. ಸೊ R1 ಏನಾಕತ್ ನೋಡ್ರಿ, ಇದಕ್ಕೂ ನಾ ರೋ ಅಂತ ಬರಿತೀನಿ. ಯಾಕಂತಂದ್ರೆ ವಸ್ತು ಒಂದೇ ಇರೋದ್ರಿಂದ ರೋಧಶೀಲತೆ ಸೇಮ್ ಐತಿ. ಸೊ ಸೂತ್ರದಾಗ ನನಗೆ ಎಲ್ ಬರಿ ಅಂತಂದಾರ. ಸೊ ಎಲ್ ಎಷ್ಟೈತಿ ಅಂದ್ರೆ ಇಲ್ಲಿ 2L ಅಷ್ಟೈತಿ, ಡಿವೈಡೆಡ್ ಬೈ ವಿಸ್ತೀರ್ಣವನ್ನ ಬರಿ ಅಂದಾರ. ಸೊ ಅಡ್ಡ ಕೊಯ್ತವನ್ನ ಬರಿ ಅಂದಾರ. ಅಡ್ಡ ಕೊಯ್ತ ಅರ್ಧದಷ್ಟು ಮಾಡಿದಾನ ಅಂತಂದ್ರ ಇದು A/2 ಆಕತಿ.
ಸೊ ಇದನ್ನ ಸಿಂಪ್ಲಿಫೈ ಮಾಡ್ತಾ ಹೋದಾಗ ಈ 2 ಇದ್ದಿದ್ದು ಇದು ಮೇಲ್ಗಡೆ ಬಂದಾಗ ಏನಾಕತ್ ನೋಡ್ರಿ, ರೋ 2 ಮೇಲ್ಗಡೆ ಬಂದಾಗ 2 ಇಂಟು 2 ಆಕತಿ, ಅಂದ್ರೆ 4L divided by A ಅಂತ ಉಳಿತು. ಇಲ್ಲಿ ನಂಬರ್ ಅನ್ನ ಒಂದು ಕಡೆ ಮತ್ತು ಸಂಕೇತಗಳನ್ನ ಒಂದು ಕಡೆ ಮಾಡ್ಕೊಂಡಾಗ ಈ ನಾಲ್ಕನ್ನ ಮೊದಲು ಬರ್ಕೋತೀನಿ ನಾನು, ನಂತರ ಉಳಿದ ಸಂಗತಿಗಳನ್ನ ಆಸ್ it is ಬರಿತೀನಿ. ಸೊ 4 ರೋ ಎಲ್ ಬೈ ಎ ಆಯ್ತು. ಇಲ್ಲಿ ಗಮನವಿಟ್ಟು ನೋಡ್ರಿ, ರೋ ಎಲ್ ಬೈ ಎ ಅಂತಂದ್ರ ನೋಡ್ಬೋದು ನೀವು ಇಲ್ಲಿ ಆರ್ ಅಂತ ಐತಿ. ಅಂದ್ರ ನಾ ರೋ ಎಲ್ ಬೈ ಎ ಒಂದು ಇದರ ಜಾಗದಾಗ ನಾ ಇಲ್ಲಿ ಆರ್ ಅಂತ ಬರ್ಕೋತೀನಿ. ಸೊ ಅವಾಗ ಏನಾಕತ್ ನೋಡ್ರಿ, so R1 is equal to 4 rho L by A ಸ್ಥಾನದಾಗ ನಾನು ಆರ್ ಅಂತ ಬರ್ಕೋತೀನಿ. ಅವಾಗ R1 is equal to 4 into R ನ ಬೆಲೆಯನ್ನು ತುಂಬಬೇಕು. ಸೊ ಲೆಕ್ಕದಲ್ಲಿ ನಮಗ ವಸ್ತುವಿನ ರೋಧವನ್ನ 4 ಓಮ್ ಕೊಟ್ಟಿದ್ದಾರೆ. ಹೀಗಾಗಿ ಆರ್ ಜಾಗದಾಗ 4 ಬರದ್ನಿ ಅಂತಂದ್ರೆ 4 ಗುಣಿಸು 4, ಸೊ ಒಟ್ಟು ಅದು 16 ಓಮ್ ಅನ್ನುವಂತಹ ಉತ್ತರ ನಮ್ಗೆ ಸಿಕ್ತು. ಹೀಗಾಗಿ ಉದ್ದವನ್ನ 2 ಪಟ್ಟು ಹೆಚ್ಚು ಮಾಡಿ ವಿಸ್ತೀರ್ಣವನ್ನು ಅರ್ಧ ಪಟ್ಟು ಮಾಡಿದಾಗ, ಅರ್ಧದಷ್ಟು ಮಾಡಿದಾಗ ನಮಗೆ ಬರುವಂತಹ ಉತ್ತರ ಎಷ್ಟು ಅಂತಂದ್ರೆ ಇಲ್ಲಿ 16 ಓಮ್ಗಳು ಬರ್ತಾವ. ಸೊ ಇಂಥ ಲೆಕ್ಕದಲ್ಲಿ ನೀವು ಕೊಟ್ಟಂತ ಸಂಗತಿ ಆಧಾರದ ಮೇಲೆ ಸೂತ್ರವನ್ನ ಬರ್ಕೊಂಡ್ಬಿಟ್ರಿ ಅಂತಂದ್ರೆ ನೀವು ಸುಲಭವಾಗಿ ಈ ಲೆಕ್ಕಗಳನ್ನ ಬಿಡಿಸಬಹುದು. ಸೊ ಇದೇ ರೀತಿಯಾಗಿ ಇನ್ನೊಂದು ಲೆಕ್ಕವನ್ನ ಬಿಡಿಸೋಣ. ಸೊ ಈ ಒಂದು ಲೆಕ್ಕದಲ್ಲಿ ನಮಗ 3 ವಸ್ತುಗಳನ್ನ ಕೊಟ್ಟ ಯಾವುದರ ರೋಧ ಹೆಚ್ಚು ಅಂತ ಕೇಳಿದಾರ. ಒಂದನೇ ಸಂದರ್ಭದಾಗ ಇರುವಂತಹ ವಸ್ತು, ಸೊ ಇದರ ಉದ್ದ ಎಲ್ ಆಗಿರ್ಲಿ ಅಂತ ಹೇಳಿದಾರ. ಅದೇ ರೀತಿ ಇದರ ಒಂದು ವಿಸ್ತೀರ್ಣ ಎ ಅಂತ, ಇದಕ್ಕೆ ಎ ಅಂತ ಕರೆಯುವ ನಾವು ಒಂದನೇ ಒಂದು ವಸ್ತು. ಇದೇ ವಸ್ತುವನ್ನ, ಸೊ ವಸ್ತು ಸೇಮ್ ಐತಿ, ಇದೇ ವಸ್ತುವನ್ನ ಎರಡನೇ ಸಂದರ್ಭದಾಗ ಇದರ ಉದ್ದವನ್ನ 3 ಪಟ್ಟು ಹೆಚ್ಚು ಮಾಡ್ಯಾರ. ಅದಕ್ಕೆ ನಾ 3L ಅಂತ ಬರ್ಕೋತೀನಿ. ವಿಸ್ತೀರ್ಣ ಇದನ್ನ A/3 ಅಂತಂದ್ರೆ 3ರಷ್ಟು ಕಡಿಮೆ ಮಾಡಿದಾರಂತ, ಅದಕ್ಕೆ ನಾ A/3 ಅಂತ ಬರ್ತೇನೆ. ಸೊ ಇದಕ್ಕ ಬಿ ಅಂತ ಅನ್ನೋಣ. ಇನ್ನು ಮೂರನೇ ಸಂದರ್ಭದಾಗ ಇಲ್ಲಿ ವಿಸ್ತೀರ್ಣವನ್ನ 3 ಪಟ್ಟು ಹೆಚ್ಚು ಮಾಡಿದ್ದಾರೆ ಇಲ್ಲಿ. ಸೊ ವಿಸ್ತೀರ್ಣವನ್ನ 3 ಪಟ್ಟು ಹೆಚ್ಚು ಮಾಡಿ ಇದರ ಉದ್ದವನ್ನ 3ರಷ್ಟು ಕಡಿಮೆ ಮಾಡಿದ್ದಾರೆ. ಸೊ 3ರಷ್ಟು ಕಡಿಮೆ ಅಂತಂದಾಗ ನಾನು L/3 ಅಂತ ಬರ್ಕೊಂಡೇನಿ. ಸೊ ಹೆಚ್ಚು ಅಂತಂದಾಗ 3, ಕಡಿಮೆ ಅಂತಂದಾಗ L/3 ಅಂತ ಬರ್ಕೊಂಡೇನಿ. ಸೊ ಮೂರೂ ಸಂದರ್ಭದಾಗ ಯಾವುದರ ರೋಧ ಹೆಚ್ಚು ಮತ್ತು ಯಾವುದರ ರೋಧ ಕಡಿಮೆ ಅಥವಾ ರೋಧದ ಏರಿಕೆ ಕ್ರಮ ಅಥವಾ ಇಳಿಕೆ ಕ್ರಮದಾಗ ಬರಿ ಎನ್ನುವಂತ ಪ್ರಶ್ನೆಯನ್ನು ಕೇಳ್ತಾರೆ. ಸೊ ಒಂದನೇ ಸಂದರ್ಭದಾಗ ಇವುಗಳ ಒಂದು ಸೂತ್ರವನ್ನ ನಾವು ಮೊದಲು ಬರ್ಕೊಂಡ್ಬಿಡೋಣ. ಸೊ ಒಂದನೇ ಸಂದರ್ಭದಾಗ R is equal to rho L by A ಅಂತ ಆಗ್ತೈತಿ, ಯಾಕಂದ್ರೆ ಉದ್ದ L ಐತಿ, ವಿಸ್ತೀರ್ಣ A ಐತಿ. ಎರಡನೇ ಸಂದರ್ಭದಾಗ ಇದಕ್ಕ R1 ಅಂತ ಅನ್ನೋನು. ಇದರ ಸೂತ್ರ ನೋಡ್ರಿ, ರೋ L ಅಂದಾಗ ಇದು 3 ಪಟ್ಟು ಹೆಚ್ಚು ಮಾಡ್ಯಾರ, ಅದಕ್ಕೆ ಇದು 3L ಆಯಿತು. ವಿಸ್ತೀರ್ಣವನ್ನ ಕಡಿಮೆ ಮಾಡಿದಾರ 3ರಷ್ಟು, ಅವಾಗ ವಿಸ್ತೀರ್ಣ A/3 ಐತಿ. ಹೀಗಾಗಿ ಇದನ್ನ 3L divided by A/3 ಅಂತ ನಾ ಬರ್ಕೋತೀನಿ. ಮೂರನೇ ಸಂದರ್ಭದಾಗ ಇದಕ್ಕ R2 ಅನ್ನೋಣ. ಸೊ ಇಲ್ಲಿ ರೋ L ಎಷ್ಟೈತಿ ಅಂತಂದ್ರೆ L/3 divided by A ಎಷ್ಟೈತಿ ಅಂದ್ರೆ 3A ಐತಿ. ಸೊ ನಾವು ಕೊಟ್ಟಂತಹ ದತ್ತಾಂಶಗಳ ಮೇಲೆ ಅವುಗಳ ಸೂತ್ರವನ್ನ ಬರ್ಕೊಂಡು ಇನ್ನ ಸೂತ್ರವನ್ನ ಸಿಂಪ್ಲಿಫೈ ಮಾಡಿದ್ರೆ ನಮಗೆ ಉತ್ತರ ಸಿಗ್ತೈತಿ ಇಲ್ಲಿ. ಸೊ ಒಂದನೇ ಸಂದರ್ಭದಾಗ ಯಾವುದೇ ಬೆಲೆಗಳಲ್ಲಿ ಬದಲಾವಣೆ ಇಲ್ಲ ಅಂತಂದಾಗ ಅಲ್ಲಿ ಯಾವುದೇ ರೀತಿ ಸೂತ್ರದಲ್ಲಿ ಸಿಂಪ್ಲಿಫಿಕೇಶನ್ ಮಾಡೋದು ಬರಂಗಿಲ್ಲ. ಎರಡನೇ ಸಂದರ್ಭ ನೋಡ್ರಿ, R1 is equal to rho ಈ 3, ಸೊ ಮೇಲುಗಡೆ ಹೋದಾಗ 3 ಇಂಟು 3 ಆಕತಿ, ಅಂತಂದ್ರ 9 ಆಕತಿ, 9L divided by A ಆಕತಿ. ಇಲ್ಲಿ ಆಗಲೇ ಮಾಡಿದಾಗ ನಂಬರ್ಸ್ ಅನ್ನ ಒಂದು ಕಡೆ, ಸಂಕೇತಗಳನ್ನ ಒಂದು ಕಡೆ ಮಾಡಿಕೊಂಡಾಗ R1 is equal to, so number ಅನ್ನ ಒಂದು ಕಡೆ ಬರ್ಕೊಳ್ಳೋಣ 9, ನಂತರ ಸಂಕೇತಗಳನ್ನ ಬರೆದಾಗ ರೋ L by A ಆಕತಿ. ಇಲ್ಲಿ ರೋ L by A ಅಂತಂದ್ರ ನೀವಿಲ್ಲಿ ಗಮನಿಸಬಹುದು, ರೋ L by A ಅಂತಂದ್ರೆ ಒಂದ, ಆರ್ ಅಂತಂದ್ರೆ ಒಂದ. ಹೀಗಾಗಿ ನಾ ರೋ L by A ಸ್ಥಾನದಾಗ ಏನ್ ಬರಿತೀನಿ ಅಂತಂದ್ರೆ ಆರ್ ಅನ್ನ ಬರ್ಕೋತೀನಿ. ಸೊ R1 ನಮ್ಗೆ ಎಷ್ಟು ಸಿಕ್ತು ಅಂತಂದ್ರೆ R1 is equal to 9R ಅನ್ನುವಂತ ನಮಗೆ ಆನ್ಸರ್ ಸಿಕ್ತು. ಇನ್ನು ಮೂರನೇ ಸಂದರ್ಭದಾಗ R2 is equal to ಏನಾಗತ್ತೆ ನೋಡ್ರಿ, R2 is equal to rho, so ಇದು 3 ಎ ಮೇಲ್ಗಡೆ ಹೋದಾಗ L divided by ಮೂರಲ್ಲಿ ಮೇಲ್ಗಡೆ ಹೋದಾಗ 3 into 3 9 A ಆಕತಿ. ಸೊ ಸೇಮ್ ನಂಬರ್ಸ್ ಅನ್ನ ನಾವು ಒಂದು ಕಡೆ ಮಾಡೋಣ. ಸೊ ನಂಬರ್ಸ್ ಏನಾಯ್ತಂದ್ರೆ ಇಲ್ಲಿ ಕೆಳಗಡೆ ನಂಬರ್ ಬಂತು rho L by A. So rho L by A ಅಂತಂದ್ರೆ ಇದು R value is equal to rho L by ಐತಿ. ಹಿಂಗಾಗಿ ನಾ ಏನ್ ಮಾಡ್ತೀನಿ, ಇಲ್ಲಿ R2 is equal to, so ಏನಾಕತ್ ನೋಡ್ರಿ, ರೋ ಎಲ್ ಬೈ ಎ ಸ್ಥಾನದಾಗ ನಾನು ಆರ್ ಅಂತ ಬರಿತೀನಿ. ಹೀಗಾಗಿ ಏನಾಗುತ್ತೆ ಅಂತಂದ್ರೆ ಅದು 1 ಬೈ 9 ಆರ್ ಅಂತ ಆಕತಿ. ಸೊ ಮೂರು ಕಂಡೀಷನ್ ನೋಡಿದಾಗ ನಮಗೆ ತಿಳಿದು ಬರುವಂತ ಅಂಶ ಏನು ಅಂತಂದ್ರೆ ಆರ್ ಏನೈತಿ ಇದರ 9 ಪಟ್ಟು ಯಾರದಾರಪ್ಪ ಅಂತಂದ್ರೆ ಇಲ್ಲಿ R1 ಐತಿ. ಅಂತಂದ್ರೆ ಆರ್ನ ಬೆಲೆಯ 9ರಷ್ಟು ಹೆಚ್ಚು ಪ್ರಮಾಣದ ಯಾವ್ದೈತಿ, ಬಿ ನ ರೆಸಿಸ್ಟೆನ್ಸ್ ಅಥವಾ ರೋಧ ಐತಿ. ಅದೇ ರೀತಿ ಮೂರನೇ ಸಂದರ್ಭದಾಗ ನೋಡಿದಾಗ R2 ಎಷ್ಟೈತಿ ಅಂತಂದ್ರೆ ಆರ್ ಎಷ್ಟೈತಿ ಇದರ 1/9 ಭಾಗದಷ್ಟು ಆರ್ ಐತಿ. ಹೀಗಾಗಿ ನಾವು ಮೂರು ಸಂದರ್ಭ ನೋಡಿದಾಗ ಎದರ ರೋಧ ಹೆಚ್ಚು ಅಂತ ಇಲ್ಲಿ ಕೇಳಿದ್ರೆ ನೋಡ್ರಿ, ಬಿ ನ ರೋಧ ಹೆಚ್ಚು. ಯಾಕಂತಂದ್ರ ಆರ್ಕ್ಕಿಂತ 9 ಪಟ್ಟು ಹೆಚ್ಚು R1 ಆಗೈತಿ. ಹಿಂಗಾಗಿ ಬಿ ನ ರೋಧ ಅತ್ಯಧಿಕ ಅಂತ ಹೇಳ್ಬೋದು. ಇನ್ನು ಸಿ ಮತ್ತು ಎ ಅನ್ನ ಕಂಪೇರ್ ಮಾಡಿದಾಗ ಎತ್ತರ ರೋಧ ಹೆಚ್ಚು ಅಂತ ಕೇಳಿದ್ರೆ ಇಲ್ಲಿ ನೋಡ್ರಿ, ಇದು R2 ಇದ್ದಿದ್ದು ಆರ್ ಎಷ್ಟೈತಿ ಇದರ 1/9 ಭಾಗ ಐತಿ. ಹಿಂಗಾಗಿ ಏಕದಮ್ ಲೀಸ್ಟ್ ಅಥವಾ ಅತ್ಯಂತ ಕಡಿಮೆ ರೋಧ ಹೊಂದಿದ್ದು ಯಾವುದು ಅದರಲ್ಲಿ ಸಿ ಆಗ್ತೈತಿ. ಅಂದ್ರೆ ಸೆಕೆಂಡ್ ನಂಬರ್ ಯಾವ್ದಾತು ಅಂದ್ರೆ ಇಲ್ಲಿ ಎ ಆಯ್ತು. ಇನ್ನು the list ಯಾವ್ದಪ್ಪ ಅಂತಂದ್ರೆ ಇಲ್ಲಿ ಸಿ ಅಂತ ಆಕತಿ. ಸೊ ಈ ರೀತಿಯಾಗಿ ನಿಮ್ಗೆ ಏನ್ ಕೇಳಬಹುದು ಅಂತಂದ್ರೆ ಅವರು ಮೂರು ರೋಧಗಳನ್ನ ಕೊಟ್ಟ ರೋಧಗಳನ್ನ ಏರಿಕೆ ಕ್ರಮದಾಗ ಬರೀರಿ ಅಥವಾ ಇಳಿಕೆ ಕ್ರಮದಾಗ ಬರ್ರಿ ಅನ್ನುವಂಥ ಪ್ರಶ್ನೆಯನ್ನು ಕೇಳ್ತಾರ. ಸೊ ಸಮಾಧಾನದಿಂದ ಏನ್ ಮಾಡ್ರಿ, ಯಾವ ರೀತಿ ನಾ ಲೆಕ್ಕಗಳನ್ನ ಬಿಡಿಸೇನೆ ಅನ್ನೋದನ್ನ ನೋಡ್ರಿ. ಅಷ್ಟು ಮೀರಿ ನಿಮ್ಗೆ ಏನಾದರೂ ಗೊಂದಲ ಇತ್ತು ಅಂತಂದ್ರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಹಾಕುವ ಮುಖಾಂತರ ನಿಮ್ಮ ಪ್ರಶ್ನೆಗಳನ್ನ ನೀವು ಕೇಳ್ಬೋದು. ಇನ್ನು ಎರಡು ರೀತಿಯ ಲೆಕ್ಕಗಳನ್ನ ನಾನು ನಾಳಿನ ವಿಡಿಯೋದಲ್ಲಿ ಕವರ್ ಮಾಡ್ತೀನಿ. ಅಲ್ಲಿವರೆಗೆ ಎಲ್ಲರಿಗೂ ಶುಭವಾಗಲಿ. ಧನ್ಯವಾದಗಳು.